ಗಣೇಶ ಚತುರ್ಥಿಗೂ ಸಂಕಷ್ಟಹರ ಚತುರ್ಥಿಗೂ ಇರುವ ನಂಟು. ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡಬಾರದು ಎಂಬ ನಂಬಿಕೆಯು ಪ್ರಸಿದ್ಧ ಪೌರಾಣಿಕ ಕಥೆಯಲ್ಲಿ ಬೇರೂರಿದೆ. ಇದು ನಮ್ರತೆ ಮತ್ತು ಅಹಂಕಾರದ ಅಪಾಯಗಳ ಬಗ್ಗೆ ಪ್ರಬಲ ಪಾಠವನ್ನು ಕಲಿಸುತ್ತದೆ. ಗಣೇಶನಿಗೆ ಆನೆಮೊಗ ಹೇಗೆ ಬಂತು ಎಂಬುದು ನಮಗೆಲ್ಲ ತಿಳಿದೇ ಇದೆ. ಪಾರ್ವತೀದೇವಿಯಿಂದ ಸೃಷ್ಟಿಸಲ್ಪಟ್ಟ ಗಣೇಶನು ಶಿವನ ಕೋಪಕ್ಕೆ ತುತ್ತಾಗಿ ಅವನ ತ್ರಿಶೂಲದಿಂದ ಶಿರಚ್ಛೇದನಕ್ಕೊಳಗಾದನು. ನಂತರ ಪಾರ್ವತೀದೇವಿಯ ಮಮತೆಯ ಕೂಗು ಶಿವನನ್ನು ಮುಟ್ಟಿತು. ಶಿವನು ಗಣೇಶನಿಗೆ ಅವನ ಶಿರದ ಬದಲಾಗಿ ಆನೆಯ ಮೊಗವನ್ನು ತೊಡಿಸುವುದರ ಜೊತೆಗೆ ಆದಿಪೂಜಿತ ಎಂದರೆ ಮೊದಲ ಪೂಜೆ ಗಣೇಶನಿಗೆ ಸಲ್ಲುವ ವರವನ್ನು ನೀಡಿದನು. ಗಜವದನ ಆನೆಯ ಮೊಗ, ಶೂರ್ಪಕರ್ಣ ಮೊರದಂಥ ಕಿವಿಗಳು, ಏಕದಂತಿ ಏಕದಂತ, ಶುಂಡಾಲ ಎಡಕ್ಕೆ ಅಥವಾ ಬಲಕ್ಕೆ ಬಾಗಿದ ಸೊಂಡಿಲು, ಲಂಬೋದರ ದೊಡ್ಡ ಹೊಟ್ಟೆ, ಚತುರ್ಭುಜ ಮೂರು ಕೈಗಳಲ್ಲಿ ಪಾಶ, ಅಂಕುಶ ಮತ್ತು ಮೋದಕ, ನಾಲ್ಕನೇ ಕೈ ಭಕ್ತನಿಗೆ ಅಭಯಹಸ್ತ ಸೂಚಿಸುತ್ತದೆ. ಕೆಂಪು ಬಣ್ಣದ ಸುಂದರ ದೇಹವನ್ನು ಹೊಂದಿರುವ ಗಣೇಶನು ಭೂಲೋಕದ ಒಂದು ಭವ್ಯ ಹಬ್ಬವಾದ ಗಣೇಶ ಚತುರ್ಥಿಯ ದಿನದಂದು ಭಕ್ತರಿಂದ ಪೂಜೆ ನೈವೇದ್ಯಗಳನ್ನು ಸ್ವೀಕರಿಸಿದ ನಂತರ ತನ್ನ ವಾಹನವಾದ ಇಲಿಯ ಮೇಲೆ ತಡವಾಗಿ ಮನೆಗೆ ಸವಾರಿ ಮಾಡುತ್ತಿದ್ದನು. ಅವನ ನೆಚ್ಚಿನ ಸಿಹಿತಿಂಡಿಗಳನ್ನು ತಿಂದು ಆತನ ಹೊಟ್ಟೆ ತುಂಬಿ ಹೋಗಿತ್ತು. ಅವನು ಸವಾರಿ ಮಾಡುವಾಗ ಒಂದು ಹಾವು ಇದ್ದಕ್ಕಿದ್ದಂತೆ ದಾರಿಯನ್ನು ದಾಟಿ ಇಲಿಯನ್ನು ಬೆಚ್ಚಿ ಬೀಳಿಸಿತು. ಗದ್ದಲದಲ್ಲಿ ಗಣೇಶನು ತನ್ನ ಸಮತೋಲನವನ್ನು ಕಳೆದುಕೊಂಡು ನೆಲಕ್ಕೆ ಬಿದ್ದನು. ಆತನ ಹೊಟ್ಟೆ ಒಡೆದು ಅವನು ತಿಂದ ಎಲ್ಲ ಸಿಹಿತಿಂಡಿಗಳು ಹೊರಚೆಲ್ಲಿದವು. ಮುಜುಗರಕ್ಕೊಳಗಾದ ಗಣೇಶ ಬೇಗ ಬೇಗನೆ ಸಿಹಿತಿಂಡಿಗಳನ್ನು ಸಂಗ್ರಹಿಸಿ ಎಲ್ಲವನ್ನು ಹಿಡಿದಿಡಲು ತನ್ನ ಹೊಟ್ಟೆಯ ಸುತ್ತಲೂ ಹಾವನ್ನು ಕಟ್ಟಿಕೊಂಡು ಸುತ್ತಲೂ ನೋಡಲು ತನ್ನ ಸೌಂದರ್ಯ ಮತ್ತು ದುರಹಂಕಾರಕ್ಕೆ ಹೆಸರುವಾಸಿಯಾದ ಚಂದ್ರದೇವರು ಆಕಾಶದಲ್ಲಿ ತನ್ನ ದೃಷ್ಟಿಕೋನದಿಂದ ಗಣೇಶನನ್ನು ನೋಡಿ ಜೋರಾಗಿ ನಕ್ಕು ಅಪಹಾಸ್ಯ ಮಾಡಲು ಪ್ರಾರಂಭಿಸಿದರು. ಚಂದ್ರನ ದುರಹಂಕಾರದಿಂದ ಕೋಪಗೊಂಡ ಗಣೇಶನು ಚಂದ್ರನನ್ನು ಅವನ ದುರಹಂಕಾರಕ್ಕಾಗಿ ಶಪಿಸಿದನು. ಭಾದ್ರಪದ ಶುಕ್ಲ ಚೌತಿಯಾದ ಗಣೇಶ ಚತುರ್ಥಿಯ ರಾತ್ರಿ ಚಂದ್ರನನ್ನು ನೋಡಿದ ಯಾರ ಮೇಲಾದರೂ ತಪ್ಪಾಗಿ ಅಪರಾಧ ಆರೋಪ ಹೊರಿಸಲಾಗುವುದು ಮತ್ತು ಅವಮಾನವನ್ನು ಎದುರಿಸಬೇಕಾಗುತ್ತದೆ ಎಂದು ಶಾಪವು ವಿಧಿಸಿತು. ತನ್ನ ತಪ್ಪು ಮತ್ತು ಶಾಪದ ತೀವ್ರತೆಯನ್ನು ಅರಿತುಕೊಂಡ ಚಂದ್ರದೇವರು ತನ್ನ ತಪ್ಪಿನಿಂದ ಪಶ್ಚಾತ್ತಾಪಪಟ್ಟು ತಕ್ಷಣವೇ ಗಣೇಶನಲ್ಲಿ ಕ್ಷಮೆಯನ್ನು ಬೇಡಿದರು. ತನ್ನ ಕರುಣೆಗೆ ಹೆಸರುವಾಸಿಯಾದ ಗಣೇಶನು ಚಂದ್ರನ ಪ್ರಾಮಾಣಿಕ ಕ್ಷಮೆಯಾಚನೆಯಿಂದ ಪ್ರೇರೇಪಿತನಾದನು. ಚಂದ್ರನ ಶಾಪವನ್ನು ಸಂಪೂರ್ಣವಾಗಿ ರದ್ದುಗೊಳಿಸಲು ಸಾಧ್ಯವಾಗದಿದ್ದರೂ ಅದನ್ನು ಮಾರ್ಪಡಿಸಿದನು.
ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡಿದ ಯಾರಾದರೂ ಸುಳ್ಳು ಆರೋಪಗಳನ್ನು ಎದುರಿಸಬೇಕಾಗುತ್ತದೆಯೋ ಹಾಗೆ ಸಂಕಷ್ಟಹರ ಚತುರ್ಥಿಯಂದು ಚಂದ್ರನನ್ನು ಪೂಜಿಸುವವರು ಗಣೇಶನಿಂದ ಆಶೀರ್ವದಿಸಲ್ಪಡುತ್ತಾರೆ ಎಂದು ಘೋಷಿಸಿದನು. ಸಂಕಷ್ಟಹರ ಎಂದರೆ ಸಮಸ್ಯೆಗಳನ್ನು ಹೋಗಲಾಡಿಸುವವರು, ಕಷ್ಟಗಳನ್ನು ನಿವಾರಿಸುವವರು ಎಂದರ್ಥ. ಹೀಗಾಗಿ ಪ್ರತಿ ತಿಂಗಳ ಕೃಷ್ಣ ಪಕ್ಷದ ನಾಲ್ಕನೇ ದಿನದಂದು ಆಚರಿಸಲಾಗುವ ಸಂಕಷ್ಟಹರ ಚತುರ್ಥಿಯು ಗಣೇಶನಿಗೆ ಮೀಸಲಾಗಿರುವ ಶುಭ ದಿನವಾಗಿದೆ. ಈ ದಿನದಂದು ಗಣೇಶನನ್ನು ಪೂಜಿಸುವುದು ಮತ್ತು ಉಪವಾಸ ಮಾಡುವುದು ಭಕ್ತರು ಅಡೆತಡೆಗಳನ್ನು ನಿವಾರಿಸಲು ಮತ್ತು ತಮ್ಮ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಇಲ್ಲಿ ಚಂದ್ರನ ಶುಭ ದರ್ಶನವನ್ನು ಪಡೆದು ಚಂದ್ರ ದೇವರಿಗೆ ಪ್ರಾರ್ಥನೆಗಳನ್ನು ಸಲ್ಲಿಸಿದ ನಂತರವೇ ಭಕ್ತರು ತಮ್ಮ ಉಪವಾಸವನ್ನು ಮುರಿಯುತ್ತಾರೆ. ಈ ಆಚರಣೆಯ ಮೂಲಕ ಸಂಕಷ್ಟಹರ ಗಣಪತಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಗಣೇಶ ಚತುರ್ಥಿಯಂದು ಚಂದ್ರನನ್ನು ನೋಡುವುದು ಸುಳ್ಳು ಆರೋಪಗಳನ್ನು ತರಬಹುದಾಗಿದೆ ಎಂಬ ನಂಬಿಕೆ ಇದೆಯೋ ಹಾಗೆ ಸಂಕಷ್ಟಹರ ಚತುರ್ಥಿಯಂದು ಚಂದ್ರನ ಶುಭ ದರ್ಶನದಿಂದ ತಮ್ಮ ಆಚರಣೆಗಳು ಪೂರ್ತಿಗೊಂಡು ಸಂಕಷ್ಟಹರ ಗಣಪನ ಆಶೀರ್ವಾದ ದೊರೆಯುತ್ತದೆ ಎಂಬ ನಂಬಿಕೆಯೂ ಕೂಡ ಇದ್ದು, ಈ ಎರಡೂ ಹಬ್ಬಗಳು ಗಣೇಶ ಮತ್ತು ಚಂದ್ರನ ನಡುವಿನ ಪೌರಾಣಿಕ ಕಥೆಯ ನಂಟನ್ನು ಸಾರುತ್ತವೆ.
ಈ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರಿಗೆ ಶೇರ್ ಮಾಡಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.